ಮೇಡಮ್, ನಮ್ಮ ಒಂದೊಂದು ನಮ್ಮ ಚೆಕ್ ಇತ್ತಲ್ಲ, ಕೊಟ್ಬಿಡಿ ಮೇಡಮ್.
ಚೆಕ್ ನನ್ನ ಹತ್ರ ಎಲ್ಲಿದೆ?
ಹಾಂ, ಚೆಕ್ ನಿಮ್ಮ ಮಗಳೇ ಹಾಕಿದ್ರಲ್ಲ ಮೇಡಮ್.
ಮಗಳು ಹಾಕಿದ್ರ?
ಹಾಂ ಮೇಡಮ್.
ಅಲ್ಲ, ನೀವು ಫುಡ್ ಇನ್ಸ್ಪೆಕ್ಟರ್ಗೆ ಯಾಕೆ ಪದೇ ಪದೇ ಮಂಜು ಹತ್ರ ಕಾಲ್ ಮಾಡ್ತೀಯಪ್ಪ? ಏನಾಗಿದೆ ಇವಾಗ?
ನಾನು ಯಾಕೆ ಮಾಡ್ತೀನಿ ಮೇಡಮ್? ನನಗೆ ಕೆಲಸ ಇಲ್ಲ ಮೇಡಮ್.
ಇವಾಗ ಅಷ್ಟೇ, ಜಸ್ಟ್ ಒಂದ್ ಎರಡು ಗಂಟೆ ಹಿಂದೆ ಅದನ್ನ
ನನಗೆ ಕೆಲಸ ಇಲ್ಲ ಮೇಡಮ್. ನನಗೆ ನನಗೆ ಕೆಲಸ ಇಲ್ಲ ಮೇಡಮ್. ನಾನು ಅಹಮದಾಬಾದಲ್ಲಿ ಮೇಡಮ್. ನನಗೆ ಕೆಲಸ ಇದೆ ಮೇಡಮ್. ನಾನು ಬೇರೆ ಕೆಲಸ ಇದೆ.
ಮಂಜು ಹತ್ರ ಕಾಲ್. ಮತ್ತೆ ಯಾಕೆ ಮಂಜು ಮಾಡಿದ್ದು? ಯಾಕಾಗ್ ಮಾಡ್ತಾನೆ ಮಂಜು?
ನನಗೆ ಗೊತ್ತಿಲ್ಲ ಮೇಡಮ್. ನನಗೂ ನಿಮ್ ನೋಡಿ ಮೇಡಮ್, ನನಗೂ ನಿಮ್ಗೆ ಸಂಬಂಧನೇ ಬೇಡ ಮೇಡಮ್.
ಮಂಜು ಒಂದು ಐವತ್ತು ಫುಡ್ ಇನ್ಸ್ಪೆಕ್ಟರ್ಗೆ ಮಂಜು ಒಂದ್ ಐವತ್ತು ಕಾಲ್ ಮಾಡಿದೆ ನಾನ್ ಮೀಡಿಯಾದವನು ಅದು ಇದು ಅಂತ.
ಮೇಡಮ್, ನನಗೆ ನಮಗೂ ನಿಮ್ಗೂ ಸಂಬಂಧ ಇಲ್ಲ ಮೇಡಮ್.
ನಿಮ್ಗೆ ಯಾಕೆ ಹೊಟ್ಟೆಗೆ ಏನ್ ತಿಂತೀರಾ ನೀವು?
ಏನ್ ಮೇಡಮ್?
ಹೊಟ್ಟೆಗೆ ಏನ್ ತಿನ್ಕೊಂಡು ಫೋನ್ ಮಾಡಿಸ್ತೀರಾ ಅಂತ ಕೇಳ್ತಾ ಇದೀನಿ.
ಯಾರು ಮೇಡಮ್ ಹೊಟ್ಟೆಗೆ ತಿನ್ನೋದು ಮೇಡಮ್? ನೀವು ಹೊಟ್ಟೆಗೆ ತಿನ್ನೋದು ಮೇಡಮ್. ಈ ತರ ಹೇಳಿದ್ರೆ ನಮ್ಗೆ ಹೇಳ್ತೀವಿ.
ಅಲ್ಲ ಅಲ್ಲ, ಫೋನ್ ಮಾಡೋದ್ ನಾನಾ ನೀವಾ? ನಾನ್ ನಿಮ್ ಸುದ್ದಿಗ್ ಬಂದಿದ್ದೀನ?
ನನಗೇನು ತಲೆ ಕೆಟ್ಟಿದೆ ಮೇಡಮ್.
ಶೂಟಿಂಗ್ ಆಯ್ತು ತಾನೇ?
ನೀವು ಕರೆಕ್ಟಾಗಿ ಗೌರವ ಕೊಟ್ರೆ ಗೌರವ ಕೊಡ್ತೀವಿ ಮೇಡಮ್.
ಅಲ್ಲ ಅಲ್ಲಪ್ಪ, ಶೂಟಿಂಗ್ ಶೂಟಿಂಗ್ ಮುಗ್ದಿದೆ ತಾನೇ?
ಅವು ಗೌರವ ಕೊಡದೆ, ನೀವು ಗೌರವ ಕೊಡದೆ ಒಂದ್ ಕೇಳ್ತೀನಿ ಇವಾಗ.
ಹಾ, ಮುಗ್ದಾದ್ಮೇಲೆ ಅಲ್ಲಿಗೇನ್ ಫೋನ್ ಮಾಡೋದು? ನಮ್ ಪಿ ಜಿ ವಿಷಯಕ್ಕೆ ಏನಕ್ ಫೋನ್ ಮಾಡ್ತೀಯಾ? ನಿನಗೇನ್ ಬೇರೆ ಕೆಲ್ಸ ಇಲ್ವಾ?
ಯಾರು ಮೇಡಮ್ ಮಾಡ್ತಿರೋದು?
ಏ ನಿಂದ ಅವನಿದಾನಲ್ಲ ನಿಮ್ ಚೇಲ ಯಾರೋನು ಮಂಜು, ಎಂಜಲ್ ಕಾಸಿಗೆ ಎಂಜಲ್ ಭಿಕ್ಷೆಗೆ ತಿನ್ಕೊಂಡು ಬಂದವನು.
ಯಾರ್ ನನ್ ಒಂದ್ಸರಿ ಒಂದ್ಸರಿ ಮೇಡಮ್, ಒಂದ್ ನೀವು ಇಲ್ದಿರೋ ಅನ್ವಾಂಟೆಡ್ ಆಗಿ ಮಾತಾಡೋದು ತಪ್ಪು ಮೇಡಮ್.
ನಿಮ್ ನಿಮಗ್ ಅಷ್ಟೇ ಇಟ್ಕೋಬೇಕು ನಿಮ್ಮ ಹರಕ್ಕೆ, ನಮ್ಮ ಸುದ್ದಿಗ್ ಬರ್ಕೂಡ್ದು ಆಯ್ತಾ?
ಮೇಡಮ್, ನೀವು ಅನ್ವಾಂಟೆಡ್ ಮೇಡಮ್, ನೀವು ಮಾತಾಡೋದು ಸರಿ.
ಯಾಕ್ ಸರಿ ಇಲ್ಲ? ಏನಕ್ ಫೋನ್ ಮಾಡ್ತೀರಾ ಹಂಗಿಲ್ಲ?
ನಾನು ಯಾಕೆ ಮಾಡಲಿ ಮೇಡಮ್? ನಾನು ಎಲ್ಲೋ ನೋಡಿ ಮೇಡಮ್, ಅನ್ವಾಂಟೆಡ್ ನೋಡಿ ಮೇಡಮ್.
ಏನಕ್ ಫೋನ್ ಮಾಡಿಸ್ತಿ ನೀನು? ನಿನ್ ಕೈಲಾದ್ರೆ ಡೈರೆಕ್ಟ್ ಆಗಿ ಫೈಟ್ ಮಾಡು.
ನೋಡಿ ನೀವು, ನಾನು ಇವಾಗ ಹೇಳ್ತೀನಿ, ನೀವುಗಳು ಅಲ್ಲೇ ಮಾಡ್ಬಿಟ್ಟು ನನ್ ಮೇಲೆ ಏನ್ ಮೇಡಮ್ ನೀವು ಏನು ಬಂದ್ಬಿಟ್ಟು ಲಾಯರ್ ಆಫೀಸಲ್ಲಿ ಅಲ್ಲೇ ಮಾಡಿರೋದು ನೀವು ಮಗಳು ಏನ್ ನೀವು ಆಟ ಆಡ್ತಿದ್ರಿ ನೀವು?
ಅದು ಬಿಟ್ಕೊಂಡು ಅವನ್ ಇವನ್ ಹತ್ರ ಫೋನ್ ಮಾಡ್ಸೋದು ಇವೆಲ್ಲ ನಾವು ಏನ್ ಅಲ್ಲೇ ಮಾಡ್ತೀವಿ? ನಿನ್ನ ನಿನ್ನಂತವ್ರಿಗೆ ಮಲ್ಲೆ ಬೇರೆ ಬೇಕಾ?
ಯಾರು ಅಲ್ಲೇ ಮಾಡಿಲ್ಲ ಇಬ್ರು?
ನಿನ್ನಂತ ಕುನ್ನಿ ನಾಯಿ ಹೊಡಿಯಕ್ಕೆ ನಿನ್ನಂತ ನಾಯಿ.
ಹೌದಾ? ಯಾರು ನಿಮ್ಮ ನಿಮ್ಮ ಯಾರು ಮಾವನ ಯಾರು? ನಾನ್ ಮೇಡಮ್, ಅಲ್ಲಿ ಲೈಸೆನ್ಸ್ ಪಿ ಜಿ ಅವ್ನು ಯಾರು ಇಲ್ಲಿ?
ಏ ಎಷ್ಟ್ ಅಪ್ಪ ಹುಟ್ಟಿದೀನಿ ನೀನು? ಒಂದ್ ಅಪ್ಪ ಹುಟ್ಟಿದೆ ನೀನು?
ನಾನ್ ಇವಾಗ ನೋಡಿ, ನಾನ್ ಡೇಟ್ ಬರ್ತೀನಿ, ನಾನೇ ಕಂಪ್ನಿ ಬರ್ಕೊಟ್ಬಿಡ್ತೀನಿ.
ಒಂದ್ ಅಪ್ಪ ಹುಟ್ಟಿದ್ರೆ ನೀನು ನೀಟಾಗಿ ಇರ್ತೀಯ ನೀನು.
ಆಮೇಲೆ ನಾನು ನಾನು ಮೀಡಿಯಾ ನಾನು ಕರೆಸ್ತೀನಿ ತಡ್ರಿ.
ಒಂದೇ ಅಪ್ಪ ಹುಟ್ಟಬೇಕು.
ನಾನು ಅಷ್ಟು ನೀವು ಅಷ್ಟೆಲ್ಲ ಮಾತಾಡಿದ್ರೆ ನಾನು ಹೇಳ್ತೀನಿ.
ಎಷ್ಟ್ ಅಪ್ಪ ಹುಟ್ಟಿದಿ ನೀನು? ಎಷ್ಟ್ ಅಪ್ಪ ಹುಟ್ಕೊಂಡ್ ಮಾತಾಡ್ತಿದಿ ನೀನು?
ಹಾ
ಅಪ್ಪ ಹುಟ್ಟಿದವನು ಹಿಂಗ್ ಮಾತಾಡಲ್ಲ, ಮಿಂಡ್ರು ಹುಟ್ಟಿದವ್ರೆ ಮಾತಾಡೋದು ಈ ತರ.
ಹಾ ಏನ್ ಹೇಳಿ? ಯಾರು ನೀವು ಮಾಡ್ತಿರೋ?
ಅಪ್ಪ ಹುಟ್ಟಿದವ್ರು ಯಾರು ಹಿಂಗ್ ಮಾತಾಡಲ್ಲ.
ನಾನು ಸುಮ್ಮನೆ ಇದ್ದೀನಿ, ನಾನು ಸುಮ್ಮನೆ ಇದ್ದೀನಿ ಮೇಡಮ್.
ಹೊಟ್ಟೆಗೆ ಏನೋ ತಿಂತೀಯ ನೀನು?
ನನ್ನ ಇದು ಹೊಟ್ಟೆಗೆ ನೀವೇನ್ ತಿಂತೀರ ಮೇಡಮ್?
ಹೊಟ್ಟೆ ಹೊಟ್ಟೆಗೆ ಏನ್ ತಿಂತೀಯ ನೀನ್ ಸಗಣಿನ?
ನೀವೇನ್ ತಿಂತೀರಾ?
ಏ ಅಲ್ಲಿ ಫೋನ್ ಮಾಡಿದ್ ನಾನ ನೀನಾ? ನಮ್ ಸುದ್ದಿಗೆ ಯಾಕೆ ಬರ್ತೀನಿ ನೀನು?
ನೀವ ಯಾರು ಹೊಟ್ಟೆಗೆ ನೀವೇನ್ ತಿಂತೀರಾ? ಹೌದಾ?
ನಾನಾ ನೀನಾ ಫೋನ್ ಮಾಡಿದ್ದು?
ನೋಡೇ ಬಿಡ್ತೀನಿ, ಬನ್ನಿ, ನೋಡೇ ಬಿಡ್ತೀನಿ.
ಫೋನ್ ಮಾಡ್ತಿದ್ದಿಲ್ಲ ಯಾಕೆ?
ನೀವು ಲೈಸೆನ್ಸ್ ನಡೀತಿರೋ ಪಿ ಜಿ ನೀವು ನೀವು ಮಾಡ್ತಾರೆ ಕಲ್ಸ ಕಳ್ತನ ಕೆಲಸ.
ಮಂಜು ನಂಬರ್ ಇಂದ ಮಂಜು ಮಂಜು ಇಂದ ಯಾಕೆ ಕಾಲ್ ಮಾಡಿದ್ ನೀನು?
ನನ್ ಬಗ್ಗೆ ಹೇಳ್ತೀನಿ ನೀವು, ನನ್ ಬಗ್ಗೆ ಏನ್ ಹೇಳ್ತೀರಿ ನೀವು?
ಈಗ ಒಂದ್ ಗಂಟೆ ಮುಂಚೆ ಫೋನ್ ಮಾಡಿದ್ರ ಫುಡ್ ಇನ್ಸ್ಪೆಕ್ಟರ್ಗೆ?
ನೀವು ಕಳ್ತನ ಕೆಲಸ ಮಾಡ್ತೀರಿ ನೀವು, ನಾನಾ ಕಳ್ತನ ಲೈಸೆನ್ಸ್ ಮಾಡ್ತೀರಿ ನೀವು, ನನ್ನ ಯಾಕೆ ಹೇಳ್ತೀರಿ ನೀವು?
ಏನ್ ಕೆಲ್ಸ? ಏ ಸೋಳ ಮಗನೇ, ನಿನಗೆ ಯಾಕೋದು?
ಅರೆ ಸುಳೆ ಮಗನ.
ನಿನಗೆ ಯಾಕಲ್ಲ ನಿನ್ಗೆ?
ಹೌದಾ?
ನಾವ್ ಏ ನಿನ್ ನಿಮ್ಮ ಅಪ್ಪಂದ ಅದು?
ಹೌದಾ?
ನಿಮ್ಮ ಅಪ್ಪಂದ?
ಹೌದಾ? ತಡ್ರಿ, ಆಯ್ತು, ಇದೆ ಇದೆ ರೆಕಾರ್ಡಿಂಗ್ ಇಲ್ಲ.
ನಿಮ್ಮ ಅಪ್ಪಂದ ಅದು?
ಹಾ ಸರ್, ಹೇಳಿ ಹೇಳಿ, ಇನ್ನೊಂದ್ಸತಿ ಹೇಳಿ, ಇನ್ನೊಂದ್ಸತಿ ಹೇಳಿ, ಇನ್ನೊಂದ್ಸತಿ ಹೇಳಿ, ಇನ್ನೊಂದ್ಸತಿ ಹೇಳಿ, ಇನ್ನೊಂದ್ಸತಿ ಹೇಳಿ, ಇನ್ನೊಂದ್ಸತಿ ಹೇಳಿ ಮೇಡಮ್, ಇನ್ನೊಂದ್ಸತಿ ಹೇಳಿ.
ನಿಮ್ಮ ಅಪ್ಪನ ನಿಮ್ಮಪ್ಪನ ನಿಮ್ಮಪ್ಪನ ಕೊಟ್ಟಿಟ್ಟನ? ನಿಮ್ಮಪ್ಪ ನಮಗೇನಾರು ಕೊಟ್ಟಿಟ್ಟನ? ಹ, ನಿಮ್ಮ ಅಪ್ಪಂಗ ನಿಮ್ಮ ಅಪ್ಪಂಗ ಕೊಟ್ಟಿದ್ದು? ನಿಮ್ಮಪ್ಪನ ಕೊಟ್ಟಿದ್ದು ನಮ್ಗೆ?
ಹೌದಾ? ಹೌದಾ ಮೇಡಮ್?
ಆ ನಿಮ್ಮಪ್ಪನ ನಿಮ್ಮಪ್ಪ ಏನ ಕೊಟ್ಟಿದ್ದಾನೆ?
ಆಯ್ತಾಯ್ತು.
ಆ ನಿಮ್ಮಪ್ಪ ಏನ್ ಕೊಟ್ಟಿದ್ದೆ ನಿಮ್ಮಪ್ಪ?
ಹೌದಾ? ನಿಮ್ ಆಯ್ತಾಯ್ತು.
ಅಪ್ಪ ನಿಮ್ಮಪ್ಪ ಕೊಟ್ಟಿದ್ದಾನ ನಮ್ಗೆ? ಆ ಅಲ್ಲ ಕಣೋ, ನಿನಗ್ ಯಾಕೆ ಅದೆಲ್ಲ?
ನಿಮ್ಮ ಅಪ್ಪ ಅಲ್ಲ ಮೇಡಮ್, ನಿಮ್ಮಂತವ್ರಿಗೆ ಅಮ್ಮ ಅಕ್ಕ ಅಂತ ನೀವು ಮಾತಾಡ್ತಿರಲ್ಲ, ನೀವೆಂತ ಸಂಪ್ರದಾಯರು ಮೇಡಮ್ ನೀವೆಲ್ಲ.
ನಿನಗ್ ಯಾಕೆ? ಅಲ್ಲ, ನಿನಗ್ ಯಾರು ಏನಾರು ಮಾಡ್ಕೊಂತಾರೆ, ನಿನ್ ಕೆಲ್ಸ ಮುಗೀತಾ? ನಿನ್ ಕೆಲ್ಸ ಏನ್ ಅಷ್ಟ್ ನೋಡ್ಕೋಬೇಕಲ್ವಾ ನೀನು?
ನಿಮ್ಮಂತ ಸಂಪ್ರದಾಯಗಳು ಅಂತ ಕಲಿಬೇಕು ಮೇಡಮ್ ನಾವು. ಎಂತ ಸಂಪ್ರದಾಯ
ಏಯ್ ಏಯ್ ಕುತ್ಕೊಳ್ಳಲ್ಲೇ ಗೊತ್ತು, ತಿಕಾಲಿ ತುಕಾಲಿ ತುಕಾಲಿ ಹೊಯ್ದು ಏನ್ ಕೆಲ್ಸಕ್ ಬಾರ್ದವನೇ ನೀನು.
ಗೊತ್ತಾ? ಗೊತ್ ಗೊತ್ತಾ? ಆಯ್ತಾಯ್ತು, ಇನ್ನು ಮಾತಾಡಿ ಮೇಡಮ್. ಇನ್ನು ನನಗಿದೆ ಬೇಕಾದ್ರೆ ಇಂಥದ್ದೇ ಬೇಕು, ಮಾತಾಡಿ ಮೇಡಮ್. ಇನ್ನು
ಏನ್ ಮಾತಾಡೋದು ನಿನ್ನ ಹತ್ರ? ಥರ್ಡ್ ಕ್ಲಾಸ್ ಹತ್ರ, ನಿನ್ನಂತ ಥರ್ಡ್ ಕ್ಲಾಸ್ ಹತ್ರ ನಾವೇನ್ ಮಾತಾಡೋದು?
ಮಾತಾಡಿ ಮೇಡಮ್, ಇನ್ನು ಮಾತಾಡಿ ಮಾತಾಡಿ. ಥರ್ಡ್ ಕ್ಲಾಸ್ ಏನ್ ಮಾತಾಡಿ?
ನೀನು ಹೊಟ್ಟೆಗೆ ಅನ್ನ ತಿನ್ಕೊಂಡು ಮಾತಾಡು.
ಎಲ್ಲ ರೆಕಾರ್ಡ್ ಆಗಿದೆ, ಎಲ್ಲ ರೆಕಾರ್ಡ್ ಆಗಿದೆ, ಎಲ್ಲ ರೆಕಾರ್ಡ್ ಆಗಿದೆ, ಏನ ಎಲ್ಲ ರೆಕಾರ್ಡ್ ಆಗಿದೆ, ಎಲ್ಲ ರೆಕಾರ್ಡ್ ಆಗಿದೆ, ಎಲ್ಲ ರೆಕಾರ್ಡ್ ಆಗಿದೆ.
ಹೊಟ್ಟೆಗೆ ಅನ್ನ ತಿಂದ್ಬಿಟ್ ಮಾತಾಡಾಯ್ತಾ? ಹೊಟ್ಟೆಗೆ ಅನ್ನ ತಿಂದ್ ಮಾತಾಡು. ಮತ್ತೇನ್ ಕೆಲ್ಸ ಫೋನ್ ಮಾಡ್ಸೋದ್ ನೀನು?
ಸೊಳೆ ಮಗನಿಂದೆಲ್ಲ ಇವಾಗ ಐತೆ, ಇನ್ನು ಹಬ್ಬ ಐತೆ, ಇನ್ನು ಇವಾಗ ಮೀಡಿಯಲ್ಲಿ ತೋರಿಸ್ತೀನಿ.
ಏನ್ ಹಬ್ಬ ಮಾಡ್ತಿ ನೀನು? ಏನ್ ಹಬ್ಬ ಮಾಡ್ತಿ ನೀನು?
ಇನ್ನು ಐತೆ ಹಬ್ಬ, ಇನ್ನೈತಬ್ಬ.
ಮಾಡ್ಕೊ ಹೋಗು, ಏನಾರು ಮಾಡ್ಕೊ ಹೋಗು ನೀನು.
ಇನ್ನೈತಬ್ಬ ಇದು ಕಾಯ್ತು.
ಏನ್ ಹಬ್ಬ ಐತ್, ಮಾಡ್ಕೊಂಡ್ ಹೋಗಲ್ಲ ಹೋಗಲ್ಲ, ಮಾಡ್ಕೊ ಹೋಗು, ಕಿತ್ತೋದೋ ನೀನು.